COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಾಳೆ ಕರ್ನಾಟಕ ರಾಜ್ಯಾದ್ಯಂತ ಏಕಕಾಲಕ್ಕೆ ಈ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಹಾಗಾದ್ರೆ ರಾಜಧಾನಿ ಬೆಂಗಳೂರಿನ ಎಷ್ಟು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ, ಹಾಗೆ ಸದ್ಯಕ್ಕೆ ಯಾವೆಲ್ಲ ಚಿತ್ರಮಂದಿರಗಳು ತನ್ನ ಬುಕ್ಕಿಂಗ್ ಅನ್ನು ಓಪನ್ ಮಾಡಿಕೊಂಡಿದೆ ಅಂತ ಕೇಳೋದಾದ್ರೆ, ಸದ್ಯಕ್ಕೆ ಗಾಂಧಿನಗರದ ಯಾವ ಚಿತ್ರಮಂದಿರದಲ್ಲೂ ಕೂಡ ಬುಕ್ಕಿಂಗ್ ಓಪನ್ ಆಗಿಲ್ಲ. ಒಂದಿಷ್ಟು ಸಿಂಗಲ್ ಸ್ಕ್ರೀನ್ಗಳು, ಒಂದೇ ಒಂದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಬುಕ್ಕಿಂಗ್ ಓಪನ್ ಆಗಿದೆ. ಮೊದಲಿಗೆ ಈಗಾಗಲೇ ನೀವು ನೋಡ್ತಾ ಇರುವಂತೆ ಗೋಪಾಲನ್ ಮಾಲ್, ಸಿರ್ಸಿ ಸರ್ಕಲ್ನಲ್ಲಿ ಏನು ಗೋಪಾಲನ್ ಮಾಲ್ ಇದೆ, ಇಲ್ಲಿ ಸಂಜೆ 4 ಗಂಟೆಗೆ ಒಂದು ಪ್ರದರ್ಶನ. ಇನ್ನು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ತನ್ನ ಮುಖ ಮಾಡೋದಾದ್ರೆ ವಿನಾಯಕ ಸಿನಿಮಾಸ್ ಹರಿನಗರದಲ್ಲಿದೆ. ಇಲ್ಲಿ ಬೆಳಗ್ಗೆ 7 ಗಂಟೆಗೆ ವಿಶೇಷ ಪ್ರದರ್ಶನ ಇದೆ. ಅದರ ಜೊತೆಗೆ ಬೆಳಗ್ಗೆ 10:30ಕ್ಕೆ ಒಂದು ಪ್ರದರ್ಶನ. ಇನ್ನು ಸಿದ್ಧಲಿಂಗೇಶ್ವರ JP ನಗರದಲ್ಲಿರುವಂತಹ ಚಿತ್ರಮಂದಿರ, ಇಲ್ಲಿ ಬೆಳಗ್ಗೆ 6:30ಕ್ಕೆ ಮೊದಲ ಪ್ರದರ್ಶನ, ಅದಾದ ಬಳಿಕ ಬೆಳಗ್ಗೆ 10:30ಕ್ಕೆ. ಇನ್ನು ಗೋವರ್ಧನ್ ಚಿತ್ರಮಂದಿರ, ಇಲ್ಲಿ 4ಕ್ಕೆ 4 ಪ್ರದರ್ಶನವನ್ನ ಸಂಗೊಳ್ಳಿ ರಾಯಣ್ಣ ಸಿನಿಮಾಗೆ ನೀಡಲಾಗಿದೆ. ಈ ವಾರ ಈ ಚಿತ್ರಮಂದಿರದಲ್ಲಿ ಭೈರತಿ ರಣಗಲ್ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಈ ಹಿಂದೆ ಕಳೆದ ವಾರ ನವಗ್ರಹ ಸಿನಿಮಾ ಕೂಡ ಪ್ರದರ್ಶನ ಕಾಣ್ತಾ ಇತ್ತು. ಇರ್ಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಬೆಳಗ್ಗೆ 10:30, 1:30, 4:30 ಹಾಗೆ 7:30, ಒಟ್ಟು 4 ಪ್ರದರ್ಶನ. ಇನ್ನು SP road ಇಲ್ಲಿರುವಂತಹ ಶಾರದಾ ಚಿತ್ರಮಂದಿರ, ತಮಿಳು ಸೆಂಟರು, ಈ ಚಿತ್ರಮಂದಿರದಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಬೆಳಗ್ಗೆ 7 ಗಂಟೆಗೆ ವಿಶೇಷ ಪ್ರದರ್ಶನ. ಅದಾದ ಬಳಿಕ ಬೆಳಗ್ಗೆ 10:30, ಮಧ್ಯಾಹ್ನ 1:30ಕ್ಕೆ ಪ್ರದರ್ಶನ ಇದೆ. ಒಟ್ಟು ರಾಜಧಾನಿ ಬೆಂಗಳೂರಿನಲ್ಲಿ ಮೊದಲ ಪ್ರದರ್ಶನವಾಗಿ JP ನಗರದ ಸಿದ್ಧಲಿಂಗೇಶ್ವರ ಚಿತ್ರಮಂದಿರದಲ್ಲಿ 6:30ಕ್ಕೆ ನಡೆಯುತ್ತೆ. ಇನ್ನು ವಿಶೇಷ ಪ್ರದರ್ಶನಗಳನ್ನ ಇದನ್ನ ಹೊರತುಪಡಿಸಿ ಶಾರದಾ SP road ಇಲ್ಲಿ 7 ಗಂಟೆಗೆ, ಹಾಗೆ ವಿನಾಯಕ ಹರಿನಗರ ಇಲ್ಲೂ ಕೂಡ ಬೆಳಗ್ಗೆ 7 ಗಂಟೆಯ ಪ್ರದರ್ಶನ. ಇಲ್ಲಿ ವಿಶೇಷ ಅನಿಸಿರೋದು ಈ ಹರಿನಗರದ ವಿನಾಯಕ ಚಿತ್ರಮಂದಿರ ಹಾಗೆ ಈ SP ರಸ್ತೆಯ ಶಾರದಾ ಚಿತ್ರಮಂದಿರಗಳು. ಇಲ್ಲಿ ಕನ್ನಡ ಸಿನಿಮಾಗಳ ಪ್ರದರ್ಶನ ತೀರಾ ಅಂದ್ರೆ ತೀರಾ ಕಡಿಮೆ, ಯಾವಾಗ್ಲೂ ಒಮ್ಮೊಮ್ಮೆ ಹಾಕ್ತಾರೆ ಶಾರದಾ ಚಿತ್ರಮಂದಿರದಲ್ಲಿ. ಇದೀಗ ಈ ರೀ ರಿಲೀಸ್ ಸಿನಿಮಾ ಇಲ್ಲಿ ಪ್ರದರ್ಶನ ಕಾಣುತ್ತೆ ಅಂತ ಹೇಳಿದಾಗ ಒಮ್ಮೆ ಅಚ್ಚರಿ ಆಗತ್ತೆ. ಅದೇನೇ ಇರ್ಲಿ, ನಮ್ಮ ಕನ್ನಡ ಸಿನಿಮಾಗಳು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭರ್ಜರಿಯಾಗಿ ಪ್ರದರ್ಶನವನ್ನ ಕಂಡು ಯಶಸ್ಸು ಸಾಧಿಸಲಿ ಅನ್ನೋದೇ ನಮ್ಮ ಆಶಯ. ಹಾಗೆ ಈ ಸಿನಿಮಾ 2012ರಲ್ಲಿ ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವದಂದು ತೆರೆ ಕಂಡಿತ್ತು. ರಾಜ್ಯಾದ್ಯಂತ ಭರ್ಜರಿಯಾದ ಪ್ರದರ್ಶನ, ಒಂದು ವರ್ಷ ಓಡಿದಂತ ಸಿನಿಮಾ. ಈ ವಿಚಾರದ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನು ಮುಂದಿನ ಎಪಿಸೋಡ್ನಲ್ಲಿ ನಾವು ನೀಡ್ತೀವಿ. ಹಾಗೆ ಈ ಹಿಂದಿನ ಎಪಿಸೋಡ್ನಲ್ಲಿ ನಾವು ಪುತ್ತೂರಿನ ಅರುಣ ಚಿತ್ರಮಂದಿರದಲ್ಲಿ ಇದು 17 ವಾರವನ್ನ ಪೂರೈಸಿತ್ತು. ಇದರಲ್ಲಿ ಏನಿದೆ ವಿಶೇಷ ಅಂತ ನೀವು ಕೇಳ್ಬೋದು. ಆದ್ರೆ ಆ ಸಂಚಿಕೆಯಲ್ಲಿ ಸಮಗ್ರವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಪುತ್ತೂರಿನ ಅರುಣ ಚಿತ್ರಮಂದಿರ ಕೂಡ ಭೇಟಿ ಕೊಟ್ಟರು. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯಾವ ಮಟ್ಟಕ್ಕೆ ತನ್ನ ನೆಚ್ಚಿನ ನಟನನ್ನ ವೀಕ್ಷಣೆ ಮಾಡೋದಕ್ಕಾಗಿ ಬಂದಿದ್ರು, ಇವೆಲ್ಲವನ್ನ ಆ ಎಪಿಸೋಡ್ನಲ್ಲಿ ನಾವು ನಿಮ್ಗೆ ಈ ಹಿಂದಿನ ಎಪಿಸೋಡ್ನಲ್ಲಿ ನಾವು ನೀಡಿದ್ವಿ. ಹಾಗೆ ಮುಂದಿನ ಎಪಿಸೋಡ್ನಲ್ಲಿ ಕೂಡ ನೀಡ್ತೀವಿ. ಇದೀಗ ರಾಜಧಾನಿ ಬೆಂಗಳೂರಿನ ಇಷ್ಟು ಚಿತ್ರಮಂದಿರಗಳಲ್ಲಿ, ಇದರ ಜೊತೆಗೆ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಆ್ಯಡ್ ಆನ್ ಆಗ್ಬೋದು. ಸದ್ಯಕ್ಕೆ ಬುಕ್ಕಿಂಗ್ ಓಪನ್ ಮಾಡಿರುವಂಥ ಚಿತ್ರಮಂದಿರಗಳು ಇಷ್ಟು. ನಮಸ್ಕಾರ.